ಈಗ ನೋಡಿ, ಬೇರೆ ರಾಜ್ಯಗಳಿಗೆ ನಾನು ನಿಮ್ಗೆ ಕಂಪ್ಯಾರಿಸನ್ ಕೊಟ್ಟಿದ್ದೀನಿ. ಕರ್ನಾಟಕ ಇಲ್ಲಿದೆ. ಈ ನಾವು ನಮ್ಮ ಒಟ್ಟು ಸಂಪನ್ಮೂಲ ಎರಡು ಲಕ್ಷ ಅರವತ್ಮೂರು ಸಾವಿರ ಕೋಟಿ. ಇದರಲ್ಲಿ ರಾಜ್ಯ ಸರ್ಕಾರನೇ ಕ್ರೋಢೀಕರಿಸ್ತಾ ಇರ್ತಕ್ಕಂಥ ಸಂಪನ್ಮೂಲ, ತನ್ನ ಸ್ವಂತ ಕ್ರೋಢೀಕರಣ ಎರಡು ಲಕ್ಷ ಮೂರು ಸಾವಿರ ಕೋಟಿ. ಸ್ಟೇಟ್ಸ್ ಓನ್ ರೆವಿನ್ಯೂ ಅಂತ ಹೇಳ್ತಾರೆ ಇದಕ್ಕೆ. ಎಪ್ಪತ್ತೇಳು ಪರ್ಸೆಂಟ್ ನಮ್ಮ ಬಜೆಟ್ ನಮ್ಮ ಓನ್ ದುಡ್ಡಲ್ಲಿ ಬರ್ತಾ ಇದೆ. ಸೆಂಟ್ರಲ್ ಗೌರ್ಮೆಂಟ್ ಇಂದ ನಮ್ಗೆ ಬರ್ತಾ ಇರೋದು ಬರೀ ಇಪ್ಪತ್ಮೂರು ಪರ್ಸೆಂಟ್ ನಮ್ಮ ಬಜೆಟ್ ಅಲ್ಲಿ. ನೀವ್ ಹೇಳ್ಬೋದು ಇರ್ಬೋದು ಬಿಡ್ರಿ ಅಂತ, ಆದ್ರೆ ದಯವಿಟ್ಟು ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡಿ ಸ್ವಲ್ಪ. ಉತ್ತರ ಪ್ರದೇಶದಲ್ಲಿ ಅವರು ಸ್ವಂತ ಸಂಪನ್ಮೂಲ ಕ್ರೋಢೀಕರಣ ನಲವತ್ತೊಂಬತ್ತು ಪರ್ಸೆಂಟ್, ಸೆಂಟ್ರಲ್ ಗೌರ್ಮೆಂಟ್ ಇಂದ ಅವರಿಗೆ ಬರೋದು ಐವತ್ತೊಂದು percent. So more than fifty percent of the U P budget money is coming from central government. ಹಾಗೆ ರಾಜಸ್ಥಾನ್ ನಲವತ್ಮೂರು, ಬಿಹಾರ್ಗೆ ದಯವಿಟ್ಟು ನೋಡಿ ಎಪ್ಪತ್ಮೂರು ಪರ್ಸೆಂಟ್ ಅವರ budget of their expenditure, revenue receipts, seventy three percent of their revenue receipts are coming from central government. ಹಾಗೆ ಬೇರೆ ರಾಜ್ಯಗಳದ್ದು ಕೂಡ ನಾನು ನಿಮ್ಗೆ ತೋರಿಸಿದ್ದೇನೆ. ಸೊ ಇಡೀ ದೇಶದಲ್ಲಿ ಇಡೀ ದೇಶದಲ್ಲಿ ಅತ್ಯಂತ ಹೆಚ್ಚು ಸ್ವಂತ ಸಂಪನ್ಮೂಲ ಹೊಂದಿರುವಂತಹ ರಾಜ್ಯ ನಮ್ಮ ಕರ್ನಾಟಕ. ಇಡೀ ದೇಶದಲ್ಲಿ ಕೇಂದ್ರದಿಂದ ಅತಿ ಕಡಿಮೆ ಅನುದಾನ ಪಡೆದುಕೊಳ್ತಕ್ಕಂಥ ರಾಜ್ಯ ಕರ್ನಾಟಕ. ಲೋಯೆಸ್ಟ್ ಇದು. ಈ ರೇಷಿಯೋ ಯಾವ ರಾಜ್ಯಕ್ಕೂ ಇಲ್ಲ. I challenge I challenge you, I challenge anybody from the union government to correct me on this. Madam ಅವ್ರು ಹೇಳ್ತಾರಲ್ಲ, we are the highest self reliant state, contrary to what she is saying. This is the fact. ನಮ್ಮ ಸ್ವಂತ ಕಾಲ ಮೇಲೆ ನಾವು ನಿಂತಿದ್ದೇವೆ. ನಾವು ನಿಂತಿರೋದಷ್ಟೇ ಅಲ್ಲ, ಮುಂದೆ ಹೇಳ್ತೇನೆ, ನಮ್ಮ ಕಾಲಿನ ಶಕ್ತಿ ಇವತ್ತು ದೇಶಕ್ಕೆ ಭುಜವಾಗಿ ನಾವು ದೇಶಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೇವೆ. ನಮ್ಮ ಹೆಗಲ ಮೇಲೆ ದೇಶದ ನಡೀತಾ ಇದೆ, ಅದನ್ನು ಕೂಡ ಮುಂದೆ ಹೇಳ್ತೇನೆ ನಾನು. ಸೊ ಸೆಲ್ಫ್ ರಿಲಯನ್ಸ್ ನಾವು ನೋಡಿದಾಗ states own revenue as a percentage of revenue receipts, ನೀವು ಯಾವುದೇ ರಾಜ್ಯಕ್ಕೆ ಹೋಲಿಕೆ ಮಾಡಿದ್ರೆ we are ನಾವು ಸ್ವಾವಲಂಬಿ ರಾಜ್ಯ, ಹೈಯೆಸ್ಟ್ ಸ್ವಾವಲಂಬಿ ರಾಜ್ಯ ಕರ್ನಾಟಕ. ಇದು ಹೆಮ್ಮೆಯ ವಿಷಯನೂ ಹೌದು. ಆದ್ರೆ ಕೇರ ಕೇಂದ್ರದಿಂದ ನಮ್ಗೆ ಯಾವ ತರ ತಾರತಮ್ಯ ಆಗ್ತಾ ಇದೆ ಅನ್ನೋದಕ್ಕೆ ಉದಾಹರಣೆನೂ ಹೌದು. ನಾವು ಇದನ್ನ ನಾವೇ ಮಾಡ್ಕೋತೇವೆ. ಅಟ್ಲೀಸ್ಟ್ ಈ ಇಪ್ಪತ್ಮೂರು ಪರ್ಸೆಂಟ್ ಒಂದು ಮೂವತ್ತೈದು ಪರ್ಸೆಂಟ್ ಆದ್ರೆ ನಾವು ರಾಜ್ಯಕ್ಕೆ ಇನ್ನ ಹೆಚ್ಚಿನ ಕೆಲಸ ಮಾಡ್ಬೋದು. ನಾನು ಐವತ್ತೊಂದು ಪರ್ಸೆಂಟ್ ಕೇಳ್ತಾ ಇಲ್ಲ, ಮೂವತ್ತ ಎಪ್ಪತ್ಮೂರು ಪರ್ಸೆಂಟ್ ಕೇಳ್ತಾ ಇಲ್ಲ ನಾನು. ನನ್ಗೆ ಅಟ್ಲೀಸ್ಟ್ ಇಪ್ಪತ್ಮೂರು ಇರೋದನ್ನ ಒಂದು ಮೂವತ್ತೈದು ನಲ್ವತ್ತಾದ್ರೂ ಮಾಡಿ ಅಂತ ಅಷ್ಟೇ ನಾವು ಕೇಳ್ತಾ ಇರೋದು. ನಾವು ದುರಾಸೆ ಹೊಂದಿಲ್ಲ ಕನ್ನಡಿಗರು. ನಮ್ಮ ಹಕ್ಕನ್ನ ನಾವು ಕೇಳ್ತಾ ಇದ್ದೇವೆ, ನಮ್ಮ ಹಕ್ಕಿನ ಪಾಲನ್ನ ಕೇಳ್ತಾ ಇದ್ದೇವೆ. ಬಿಟ್ರೆ ಬೇರೆಯವ್ರದ್ದು ಕಸ್ಕೊಳ್ಳುವಂತ ಉದ್ದೇಶ ನಮ್ಗಿಲ್ಲ. ಬೇರೆಯವ್ರಿಗೆ ನಾವು ಕೊಡಕ್ಕೆ ತಯಾರಿದ್ದೇವೆ. ಕನ್ನಡಿಗರು ಕಷ್ಟಪಟ್ಟು ದುಡಿದು ಬೆವರು ಸುರಿಸಿ ನಮ್ಮ ತೆರಿಗೆ ದುಡ್ಡು ಬೇರೆಯವ್ರಿಗೆ ಕೊಡೋದಕ್ಕೂ ನಾವು ತಯಾರಿದ್ದೇವೆ. ಆದ್ರೆ ನಮ್ಮನ್ನ ಇಸಕ್ಬೇಡಿ.